ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು ಮತ್ತು ಆಧುನಿಕ ವಿನ್ಯಾಸಗಳು ಮತ್ತು ಅದರಿಂದ ಆಗುವ ತೊಂದರೆಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮಗೆ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳು ನಮ್ಮ ಮನೆಯ ವಾಸ್ತುದೋಷದಿಂದಲೇ ಬರುತ್ತದೆ. ಮನೆ ವಾಸ್ತು ಸರಿಯಾಗಿರುವ ಮನೆಯವರು ಜೀವನದಲ್ಲಿ ಯಾವುದೇ ಗಂಭೀರ ಸಮಸ್ಯೆಗಳಿಗೆ ಗುರಿಯಾಗಿರುವುದಿಲ್ಲ. ಇದನ್ನು ಮಾತ್ರ ನೆನಪಿಡಿ. ನಾವು ನೀಡುವ ವಾಸ್ತು ಮಾಹಿತಿಯು ನಮ್ಮ ಹಲವು ವರ್ಷಗಳ ಅನುಭವದ ಮಾರ್ಗದರ್ಶನವಾಗಿದೆ. ಇದನ್ನು ಹಗುರವಾಗಿ ಪರಿಗಣಿಸದೆ ನಿಮ್ಮ ಜೀವನವನ್ನು ಉತ್ತಮವಾಗಿಸಿಕೊಳ್ಳಿ. ಇಂದು ನಿಮಗೆ ನಮ್ಮ ಮಾಹಿತಿಯನ್ನು ಕೇಳಲು ನಿಮಗೊಂದು ಅಡ್ಡಿ ಆತಂಕಗಳು ಇರಬಹುದು. ಗೆಳೆಯರ ಜೊತೆ ಕಾಲ ಕಳೆಯಲು ಮತ್ತು ಚಂಚಲ ಮನಸ್ಸುಗಳಿಂದ ಇದರಲ್ಲಿ ಏನಿದೆ ಎನ್ನುವ ಯೋಚನೆಯು ನಿಮ್ಮಲ್ಲಿರಬಹುದು. ಆದರೆ ನಿಮ್ಮ ಯೌವನ ಮತ್ತು ಗೃಹಸ್ಥರಾಗುವ ನಂತರದ ದಿನಗಳಲ್ಲಿ ನೀವು ಎಲ್ಲವನ್ನೂ ಕಳೆದುಕೊಂಡು ಸಿಕ್ಕಿದಂತೆ ಅನಾವಶ್ಯಕ ಖರ್ಚು ವೆಚ್ಚ ಮಾಡಿ ನಿಮ್ಮ ಜೀವನವನ್ನು ನೀವೇ ಹಾಳು ಮಾಡಿಕೊಳ್ಳುವ ಬದಲು ನಾವು ನೀಡುವ ನಮ್ಮ ಅನುಭವದ ಮಾಹಿತಿಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಗಮನವಿಟ್ಟು ಕೇಳಿಸಿಕೊಳ್ಳಿ ಮತ್ತು ನಮ್ಮ ಹಿಂದಿನ ಎಲ್ಲ ವಿಡಿಯೋಗಳನ್ನು ದಿಕ್ಕು ಪ್ರಕಾರವಾದ ಮಾಹಿತಿಯನ್ನು ನೀವು ಗಮನಿಸಿ ಮುಂದುವರಿದರೆ ನಿಮ್ಮ ಜೀವನದಲ್ಲಿಯೂ ಸಹ ಕೇವಲ 9ರಿಂದ 180 ದಿನದ ಒಳಗೆ ಮಹತ್ತರವಾದ ಅದ್ಭುತವಾದ ಬದಲಾವಣೆಯನ್ನು ಕಾಣಬಹುದಾಗಿದೆ. ನಮ್ಮ ವಾಸದ ಮನೆಯ ವಾಸ್ತು ಸರಿಯಾಗಿದ್ದರೆ ನಮಗೆ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು, ದೋಷಗಳು, ವ್ಯವಹಾರಗಳಲ್ಲಿ ನಷ್ಟ, ಉದ್ಯೋಗಗಳಲ್ಲಿ ತೊಂದರೆಗಳು ನಮಗೆ ಜೀವನದಲ್ಲಿ ನಿರಂತರ ಬಾಧಿಸುವುದೇ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡ ಕೆಲಸ ಕಾರ್ಯಗಳು ನಡೆದು ಸುಖ, ಶಾಂತಿ, ನೆಮ್ಮದಿಯ ವಾತಾವರಣವನ್ನು ಈ ಮನೆ ವಾಸ್ತು ಸೃಷ್ಟಿ ಮಾಡುತ್ತದೆ. ನಾವು ವಾಸ ಮಾಡುವ ಮನೆಯ ಒಳಗೆ ಮತ್ತು ಹೊರಗಿನ ವಠಾರದಲ್ಲಿ ಪ್ರಕೃತಿಯ ಪಂಚಭೂತ ನಿಯಮಗಳನ್ನು ಸೂಕ್ತವಾಗಿ ನಾವು ವಿನ್ಯಾಸ ಮಾಡಿಕೊಂಡಾಗ ನಾವು ಜೀವನದಲ್ಲಿ ಎಂಥ ಸಮಸ್ಯೆ ಬಂದರೂ ಅದನ್ನು ಎದುರಿಸಿ ನಿಲ್ಲುವ ಶಕ್ತಿ ನಮಗೆ ಪ್ರಕೃತಿಯೇ ನೀಡುತ್ತದೆ ಎನ್ನುವ ಸತ್ಯ ನಾವು ತಿಳಿದಾಗ ನಮ್ಮ ಜೀವನವು ಸುಖಮಯವಾಗಿರುತ್ತದೆ. ಬಂಧುಗಳೇ, ಪ್ರಕೃತಿಯಲ್ಲಿರುವ ಪಂಚಭೂತ ನಿಯಮಗಳಾದ ಆಕಾಶ, ಗಾಳಿ, ನೀರು, ಭೂಮಿ, ಅಗ್ನಿ ಇವುಗಳು ಇಲ್ಲದೆ ನಮಗೆ ಬದುಕಲು ಸಾಧ್ಯವೇ ಇಲ್ಲ. ಈ ಪಂಚಭೂತ ನಿಯಮಗಳನ್ನು ಪ್ರಕೃತಿಯು ತನ್ನದೇ ಆದ ವೈಶಿಷ್ಟ್ಯಗಳಿಂದ ಕೆಲವೊಂದು ಎತ್ತರ ತಗ್ಗುಗಳಿಗೆ ಅನುಸಾರವಾಗಿ ಅಲ್ಲಿ ಒಳಿತು ಮತ್ತು ಕೆಡುಕುಗಳನ್ನು ಉಂಟು ಮಾಡುತ್ತದೆ. ಈ ಪಂಚಭೂತ ನಿಯಮಗಳನ್ನು ನಮ್ಮ ವಾಸದ ಮನೆಯಲ್ಲಿ ಅಳವಡಿಸಿಕೊಂಡಾಗ ಈಶಾನ್ಯ ದಿಕ್ಕಿನಲ್ಲಿ ಜಲತತ್ವ, ಆಗ್ನೇಯ ದಿಕ್ಕಿಗೆ ಅಗ್ನಿತತ್ವ, ವಾಯುವ್ಯ ದಿಕ್ಕಿಗೆ ವಾಯುತತ್ವ ಮತ್ತು ನೈಋತ್ಯ ದಿಕ್ಕಿಗೆ ಪೃಥ್ವಿತತ್ವ ಹಾಗೂ ನಮ್ಮ ವಾಸದ ಮನೆಯ ಈಶಾನ್ಯದಿಂದ ನೈಋತ್ಯಕ್ಕೆ ಹಾಗೆಯೇ ಆಗ್ನೇಯದಿಂದ ವಾಯುವ್ಯಕ್ಕೆ ಒಂದು ಗೆರೆಯನ್ನು ಎಳೆದಾಗ ಅದು ಸೇರುವ ನಮ್ಮ ಮನೆಯ ಒಳಗಿನ ಮಧ್ಯದ ಸ್ಥಳದ ಸುತ್ತಳತೆಯನ್ನು ಆಕಾಶ ತತ್ವ ಎಂದು ನಮ್ಮ ವಾಸದ ಮನೆಯ ಒಳಗೆ ವಿಂಗಡಿಸಲಾಗುತ್ತದೆ. ಇದರ ಪ್ರಕಾರವಾಗಿ ಆಕಾಶ ತತ್ವ ಇರುವ ಸ್ಥಳದಲ್ಲಿ ನಾವು ಯಾವುದೇ ಕೋಣೆಯನ್ನು ಮಾಡಿದರೆ ಅಥವಾ ಭಾರವಾದ ವಸ್ತುವನ್ನು ಇಟ್ಟರೆ ನಮ್ಮ ಜೀವನದ ಅಭಿವೃದ್ಧಿಯನ್ನು ಶಾಶ್ವತವಾಗಿ ತಟಸ್ಥವಾಗುವಂತೆ ಮಾಡುತ್ತದೆ. ಈ ಸ್ಥಳವನ್ನು ಖಾಲಿಯಾಗಿ ಬಿಡಬೇಕಾಗುತ್ತದೆ. ಈಶಾನ್ಯದ ಜಲತತ್ವದ ಭಾಗದಲ್ಲಿ ನೀರನ್ನು ಹೆಚ್ಚಾಗಿ ಉಪಯೋಗಿಸುವ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತದೆ. ಆಗ್ನೇಯದ ಅಗ್ನಿತತ್ವದ ಸ್ಥಳದಲ್ಲಿ ಅಗ್ನಿಗೆ ಸಂಬಂಧಪಟ್ಟ ವಸ್ತುಗಳನ್ನು, ಅಡುಗೆ ಮನೆಯನ್ನು ನಿರ್ಮಿಸಬೇಕಾಗುತ್ತದೆ. ವಾಯುವ್ಯದ ದಿಕ್ಕಿನಲ್ಲಿ ಗಾಳಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡಬೇಕಾಗುತ್ತದೆ. ಅತಿಥಿಗಳ ಕೊಠಡಿಯನ್ನು ಈ ದಿಕ್ಕಿನಲ್ಲಿ ಮಾಡಿದರೆ ಉತ್ತಮವಾಗಿರುತ್ತದೆ. ದೈವ ದೇವರುಗಳ ಆರಾಧನೆಗೆ ಈ ಸ್ಥಳವು ಸೂಕ್ತ ಸ್ಥಳವಾಗಿರುತ್ತದೆ. ಪೃಥ್ವಿತತ್ವದ ನೈಋತ್ಯ ಭಾಗದಲ್ಲಿ ಹೆಚ್ಚು ಭಾರವಾದ ವಸ್ತುಗಳನ್ನು ಇಡಲು ವ್ಯವಸ್ಥೆ ಮಾಡಿದರೆ ಅಂತಹ ವಾಸದ ಮನೆಯು ವಾಸ ಮಾಡಲು ಬಹಳ ಉತ್ತಮವಾಗಿರುತ್ತದೆ. ಈ ಮೇಲೆ ಸೂಚಿಸಿದ ದಿಕ್ಕುಗಳಿಗೆ ತದ್ವಿರುದ್ಧವಾದ ವಿನ್ಯಾಸಗಳನ್ನು ನಮ್ಮ ವಾಸದ ಮನೆಯ ಒಳಗೆ ಮತ್ತು ಹೊರಗೆ ನಿರ್ಮಿಸಿಕೊಂಡಾಗ ಅಂತಹ ಮನೆಯಲ್ಲಿ ವಾಸ್ತುದೋಷದ ಸಮಸ್ಯೆಗಳು ಜೀವನ ಪರ್ಯಂತ ಕಾಡಲಾರಂಭಿಸುತ್ತದೆ. ಬಂಧುಗಳೇ, ನಮ್ಮ ವಾಸದ ಮನೆಯಲ್ಲಿ ಅಥವಾ ಬಾಡಿಗೆ ಮನೆಯಲ್ಲಿ ನಾವು ವಾಸ್ತು ನಿಯಮಗಳನ್ನು ಈ ರೀತಿಯಾಗಿ ಗುರುತಿಸಿಕೊಳ್ಳಬಹುದು. ನಾವು ಬೆಳಗ್ಗಿನ ಸಮಯದಲ್ಲಿ ಸೂರ್ಯ ಉದಯಿಸುವ ಸಂದರ್ಭದಲ್ಲಿ ಸೂರ್ಯನಿಗೆ ನೇರವಾಗಿ ಮುಖ ಮಾಡಿ ನಿಂತಾಗ ಈ ಚಿತ್ರದಲ್ಲಿ ನೀಡಿರುವಂತೆ ದಿಕ್ಕುಗಳನ್ನು ಸುಲಭವಾಗಿ ಗುರುತಿಸಿಕೊಳ್ಳಬಹುದು. ಇದಕ್ಕೆ ಸರಿಯಾಗಿ ನಾವು ನಮ್ಮ ಮನೆಯಲ್ಲಿ ಮೇಲೆ ವಿವರಿಸಿದಂತೆ ಮತ್ತು ನಾವು ಹಿಂದಿನ ಮಾಹಿತಿಯಲ್ಲಿ ದಿಕ್ಕುಗಳಲ್ಲಿ ವಿವರಿಸಿದಂತೆ ಮಾರ್ಪಾಡುಗಳನ್ನು ಮಾಡಿಕೊಂಡಾಗ ಮಾತ್ರ ಅಂತಹ ವಾಸದ ಮನೆಯಲ್ಲಿ ಸದಾ ನೆಮ್ಮದಿಯು ನೆಲೆಸಿರುತ್ತದೆ. ಪ್ರೇಮ ಪ್ರಕರಣಗಳು, ಆಕಸ್ಮಿಕ ಘಟನೆಗಳು, ಅನಾವಶ್ಯಕ ತೊಂದರೆಗಳು, ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು, ದುರ್ವ್ಯಸನಗಳು, ದುಶ್ಚಟಗಳು, ವಿಪರೀತ ಖರ್ಚು ವೆಚ್ಚಗಳು, ಸಾಲದ ಸಮಸ್ಯೆಗಳು, ಆತ್ಮಹತ್ಯೆಯಂಥ ಘಟನೆಗಳು, ಕೊಲೆಗಳು, ಅಹಂಕಾರದ ನಡವಳಿಕೆಗಳು, ಕೋರ್ಟು ಕೇಸುಗಳು, ಕಳ್ಳತನ, ಸುಲಿಗೆ, ದರೋಡೆ, ಈ ಮೇಲೆ ತಿಳಿಸಿದ ಎಲ್ಲ ಘಟನೆಗಳು ವಾಸದ ಮನೆಯ ವಾಸ್ತು ಸರಿಯಿಲ್ಲದ ಮನೆಯಲ್ಲಿ ವಾಸವಿರುವವರ ಜೀವನದಲ್ಲಿ ಮಾತ್ರ ಹೆಚ್ಚಾಗಿ ಕಂಡುಬಂದಿದೆ. ಇಂತಹ ಸಮಸ್ಯೆಗಳಿಂದ ದೂರವಿರಲು ನಮ್ಮ ಮನೆಯನ್ನು ಸೂಕ್ತವಾದ ವಾಸ್ತು ಮಾರ್ಗದರ್ಶನ ಪಡೆದು ವಿನ್ಯಾಸಗೊಳಿಸಿದರೆ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸಲು ಮನೆ ವಾಸ್ತು ಸಹಾಯ ಮಾಡುತ್ತದೆ. ನಿಮಗೆ ಹೆಚ್ಚಿನ ವಾಸ್ತು ಮಾರ್ಗದರ್ಶನ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು. ಬಂಧುಗಳೇ, ನಮಸ್ಕಾರ. ಮನೆ ವಾಸ್ತು ಮತ್ತು ಆಧುನಿಕ ವಿನ್ಯಾಸಗಳಿಂದ ಆಗುವ ಸಮಸ್ಯೆಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರಕೃತಿಯಲ್ಲಿರುವ ಪಂಚಭೂತ ಅವಶ್ಯಕತೆಗಳಾದ ಆಕಾಶ, ಗಾಳಿ, ಭೂಮಿ, ನೀರು ಮತ್ತು ಅಗ್ನಿ ಇವುಗಳನ್ನು ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಕ್ರಮಬದ್ಧವಾಗಿ ದಿಕ್ಕು ಪ್ರಕಾರವಾಗಿ ಉಪಯೋಗಿಸಿಕೊಳ್ಳಬೇಕು. ಇವುಗಳನ್ನು ಅಷ್ಟದಿಕ್ಕುಗಳಿಗೆ ತದ್ವಿರುದ್ಧವಾಗಿ ನಾವು ಬಳಕೆ ಮಾಡಿಕೊಂಡರೆ ಅಂತಹ ವಾಸದ ಮನೆಯಲ್ಲಿ ವಾಸಿಸುವವರಿಗೆ ವಾಸ್ತುದೋಷದ ಸಮಸ್ಯೆಗಳು ಜೀವನ ಪರ್ಯಂತ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತದೆ. ನಾವು ಇಂದು ನೀಡುವ ಮಾಹಿತಿಯು ನಿಮ್ಮ ಜೀವನದಲ್ಲಿಯೂ ಸಹ ಒಂದು ಅದ್ಭುತವಾದ ಬದಲಾವಣೆಯನ್ನು ಉಂಟು ಮಾಡಲು ಸಹಾಯವಾಗಬಹುದು. ಆದುದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಗಮನವಿಟ್ಟು ಕೇಳಿಸಿಕೊಳ್ಳಿ. ವಾಸ್ತು ಎನ್ನುವುದು ಒಂದು ಅಗೋಚರ ಶಕ್ತಿಯ ಕಲ್ಪನೆಯನ್ನು ನಮ್ಮ ಪೂರ್ವಜರು ನೀಡಿರುತ್ತಾರೆ. ಅಂದರೆ ರಾಕ್ಷಸ ಸ್ವರೂಪದ ಭೂತ ಎನ್ನುವ ಕಲ್ಪನೆ ಇದೆ. ದೇವತೆಗಳಿಗೆ ಇದರಿಂದ ಸಮಸ್ಯೆಯಾದಾಗ ಬ್ರಹ್ಮದೇವರು ನೀಡಿದ ಸೂಚನೆಯಂತೆ ದೇವತೆಗಳು ಇದೇ ಭೂತವನ್ನು ಅದು ನಿದ್ರಿಸುವ ಸಮಯದಲ್ಲಿ ಭೂಮಿಗೆ ಎಸೆದಿರುವ ಪರಿಕಲ್ಪನೆಯನ್ನು ನಮ್ಮ ಪೂರ್ವಜರು ಮಾಡಿರುತ್ತಾರೆ. ಅದೇ ಭೂತವು ಬ್ರಹ್ಮದೇವರನ್ನು ಪ್ರಾರ್ಥಿಸಿ, ದೇವತೆಗಳು ನನ್ನನ್ನು ಭೂಮಿಗೆ ಎಸೆದಿದ್ದಾರೆ, ನನ್ನನ್ನು ದೇವಲೋಕಕ್ಕೆ ವಾಪಸ್ಸು ಕರೆಸಿಕೊಳ್ಳಲು ವಿನಂತಿಸಿದಾಗ ಬ್ರಹ್ಮದೇವರು ನಿನಗೆ ಭೂಲೋಕದಲ್ಲಿಯೇ ಸದ್ಗತಿ ಸಿಗಲಿದೆ. ಭೂಮಿಯ ಮೇಲೆ ಮಾನವರು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ವಾಸ್ತುಪುರುಷನೆಂದು ನಿನಗೆ ವಾಸ್ತು ಪೂಜೆಯನ್ನು ಸಲ್ಲಿಸುತ್ತಾರೆ. ಆ ಪೂಜೆಯಿಂದಲೇ ನಿನಗೆ ಸದ್ಗತಿ ಸಿಗಲಿದೆ. ಆಗ ನೀನು ಅವರನ್ನು ಅನುಗ್ರಹಿಸುವಂಥವನಾಗು. ಯಾರು ನಿನಗೆ ಭೂಮಿಯನ್ನು ಅಗೆದು ಭೂಮಿಯ ಮೇಲೆ ಮಾಡುತ್ತಿರುವ ಕೆಲಸ ಕಾರ್ಯಗಳ ಸಮಯದಲ್ಲಿ ವಾಸ್ತುಪೂಜೆಯನ್ನು ಸಲ್ಲಿಸುವುದಿಲ್ಲವೋ ಅವರನ್ನು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಿನಗೆ ಬೇಕಾದಂತೆ ನೀಚ ದಿಕ್ಕುಗಳಿಂದ ಪ್ರವೇಶ ಪಡೆದು ಸಮಸ್ಯೆಗಳನ್ನು ನೀಡಿ ಕಾಡುತ್ತಿರು ಎಂದು ಬ್ರಹ್ಮದೇವರು ಹೇಳಿ ಆ ಭೂತವನ್ನು ಹರಸಿದರು ಎಂದು ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಇದರ ಪ್ರಕಾರವಾಗಿಯೇ ನಾವು ಭೂಮಿಯ ಮೇಲೆ ವಾಸದ ಮನೆ, ಮಠ, ಮಂದಿರ, ದೇವಾಲಯ, ಉದ್ಯಾನವನ, ಕೆರೆ, ಬಾವಿ ಹೀಗೆ ಇತರ ಯಾವುದೇ ಕಟ್ಟಡದ ಕೆಲಸ ಕಾರ್ಯಗಳನ್ನು ಆರಂಭಿಸುವಾಗ ಹಿರಿಯರ ಮಾರ್ಗದರ್ಶನದಂತೆ ಪಂಚಭೂತ ನಿಯಮಗಳಿಗೆ ಅನುಸಾರವಾಗಿ ಇಂದಿಗೂ ವಾಸ್ತು ಪ್ರಕಾರವಾಗಿಯೇ ನಿರ್ಮಿಸುತ್ತಾ ಬಂದಿದ್ದೇವೆ. ಬಂಧುಗಳೇ, ನಮ್ಮ ವಾಸದ ಮನೆಯಲ್ಲಿ ವಾಸ್ತುದೋಷದ ಸಮಸ್ಯೆಗಳು ಈ ಕೆಳಗಿನ ದಿಕ್ಕುಗಳಿಂದ ಹೆಚ್ಚಾಗಿ ಪರಿಣಾಮ ಬೀರುತ್ತದೆ. ಉತ್ತರದ ವಾಯುವ್ಯ ದಿಕ್ಕು, ಪೂರ್ವದ ಆಗ್ನೇಯ ದಿಕ್ಕು, ದಕ್ಷಿಣ ದಿಕ್ಕು, ಪಶ್ಚಿಮ ಮತ್ತು ನೈಋತ್ಯ ದಿಕ್ಕುಗಳು. ಈ ದಿಕ್ಕುಗಳಲ್ಲಿ ನಮ್ಮ ವಾಸದ ಮನೆಗೆ ಬಾಗಿಲುಗಳು, ರಸ್ತೆಗಳು, ಟಾಯ್ಲೆಟ್ ಗುಂಡಿಗಳು, ಬಾವಿ ಬೋರ್ವೆಲ್ಗಳು ಇರಲೇಬಾರದು. ನಮ್ಮ ವಾಸದ ಮನೆಯ ಹತ್ತಿರದಲ್ಲಿಯೇ ಮೇಲೆ ತಿಳಿಸಿದ ದಿಕ್ಕುಗಳಿಗೆ ನದಿ ಕಾಲುವೆಗಳು, ಚರಂಡಿಯ ನೀರು ಹರಿದು ಹೋಗುತ್ತಿದ್ದರೆ ವಾಸ್ತು ಸಮಸ್ಯೆಗಳು ನಿರಂತರ ಉಂಟಾಗುತ್ತಿರುತ್ತದೆ. ನಮ್ಮ ವಾಸದ ಮನೆಗೆ ಪೂರ್ವ ಮತ್ತು ಈಶಾನ್ಯ ದಿಕ್ಕುಗಳಲ್ಲಿ ಬೆಟ್ಟಗುಡ್ಡಗಳು, ಎತ್ತರವಾದ ಟವರ್ ಕಂಬಗಳು, ಮರಗಳು, ದೇವಸ್ಥಾನ, ಮಠ, ಮಂದಿರಗಳು ಬಂದಾಗಲೂ ಅಂತಹ ಸ್ಥಳದ ಮನೆಯಲ್ಲಿ ವಾಸಿಸುವವರಿಗೆ ನೆಮ್ಮದಿ ಇಲ್ಲದ ಸಮಸ್ಯೆಗಳನ್ನು ಜೀವನ ಪರ್ಯಂತ ಅನುಭವಿಸುವಂತಾಗುತ್ತದೆ. ಮೇಲಿನ ದಿಕ್ಕುಗಳ ವಾಸ್ತುದೋಷವಿರುವ ಮನೆಯಲ್ಲಿ ಕೆಲವರಿಗೆ ದೀರ್ಘಕಾಲದ ಅನಾರೋಗ್ಯ ಕಾಡಬಹುದು, ರೋಗವನ್ನು ಪತ್ತೆ ಹಚ್ಚಲು ಅಸಾಧ್ಯವಾಗಬಹುದು, ದಿನಕ್ಕೊಂದು ಲಕ್ಷಣಗಳು ಗೋಚರಿಸಬಹುದು, ಅಂಗವೈಕಲ್ಯತೆಯು ಉಂಟಾಗಬಹುದು, ಆಕಸ್ಮಿಕ ದುರ್ಘಟನೆಗಳಿಂದ ಸಮಸ್ಯೆಗಳು ಉಂಟಾಗಬಹುದು, ಕೋರ್ಟು ಕಚೇರಿ ಕೇಸುಗಳಿಂದ ಹಿಂಸೆ ಅನುಭವಿಸುವಂತೆ ಆಗಬಹುದು, ಮದ್ಯಪಾನದಂತಹ ದುಶ್ಚಟಗಳಿಗೆ ಬಲಿಯಾಗಬಹುದು, ನೆರೆಹೊರೆಯವರೊಡನೆ ಸಂಬಂಧಿಕರೊಡನೆ ಅನ್ಯೋನ್ಯತೆಯಿಂದ ಇರಲು ಅಸಾಧ್ಯವಾಗಬಹುದು, ವ್ಯಾಪಾರ ವ್ಯವಹಾರದಲ್ಲಿ ಎಷ್ಟೇ ಅನುಭವವಿದ್ದರೂ ನಷ್ಟವಾಗಬಹುದು, ವಿಪರೀತ ಸಾಲಗಾರರಾಗಬಹುದು. ಯಾರಾದರೂ ಸಾಲ ಮಾಡಿ ಮನೆಯನ್ನು ಕಟ್ಟುವಂತಾದರೆ ಮಾಡಿದ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗದೆ ಸಾಲ ಮಾಡಿ ಕಟ್ಟಿದ ಮನೆಯು ಹರಾಜಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಬಂಧುಗಳೇ, ನಮ್ಮ ವಾಸದ ಮನೆಯು ಸ್ವಂತ ಮನೆಯಾಗಿರಲಿ ಅಥವಾ ಬಾಡಿಗೆ ಮನೆಯಾಗಿದ್ದರೂ ಆ ಸ್ಥಳದಲ್ಲಿ ವಾಸ್ತುದೋಷವು ಇದ್ದಾಗ ಅಲ್ಲಿ ನಾವು 6 ತಿಂಗಳುಗಳಿಂದ ವಾಸವಿದ್ದರೆ ಮುಂದೆ ಹಂತ ಹಂತವಾಗಿ ನಮಗೆ ವಾಸ್ತುದೋಷವು ನಮ್ಮ ಜೀವನದಲ್ಲಿ ನಿರಂತರವಾಗಿ ಪರಿಣಾಮವನ್ನು ಬೀರುತ್ತಲೇ ಇರುತ್ತದೆ. ಆದುದರಿಂದ ನಮ್ಮ ವಾಸದ ಮನೆಯನ್ನು ಇಂದಿನ ಮಾಡೆಲಿಂಗ್ ಯುಗದಲ್ಲಿ ಅಷ್ಟದಿಕ್ಕುಗಳಲ್ಲಿ ವ್ಯತಿರಿಕ್ತವಾದ ವಿನ್ಯಾಸಗಳನ್ನು ಮಾಡಿಕೊಂಡರೆ ಅದು ಪ್ರಕೃತಿಯಲ್ಲಿನ ಪಂಚಭೂತ ನಿಯಮಗಳಿಗೆ ತದ್ವಿರುದ್ಧವಾದಾಗ ನಮ್ಮ ಜೀವನದಲ್ಲಿ ಶಾಶ್ವತವಾಗಿ ಒಂದಲ್ಲ ಒಂದು ಸಮಸ್ಯೆಗಳನ್ನು ನಾವು ನಿರಂತರವಾಗಿ ಅನುಭವಿಸುವಂತಾಗಬಹುದು.
ಇಂತಹ ಸಮಸ್ಯೆಗಳು ಬಾರದಂತೆ ಸೂಕ್ತ ಮನೆ ವಾಸ್ತು ತಜ್ಞರಿಂದ ಮಾರ್ಗದರ್ಶನ ಪಡೆದುಕೊಂಡು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಮುಂದುವರಿದರೆ ಸುಖ, ಶಾಂತಿ ಮತ್ತು ನೆಮ್ಮದಿಯ ಜೀವನವನ್ನು ನಡೆಸಲು ಸಹಕಾರಿಯಾಗುತ್ತದೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಇತರರಿಗೂ ಮಾಹಿತಿಯನ್ನು ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.